ಅನೇಕ ಶಿಕ್ಷಕರ ಕಾರ್ಯಾಗಾರಗಳನ್ನು ನಮ್ಮ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಆಯಾ ಬ್ಲಾಕ್ನಲ್ಲಿ ಸಹಕಾರವನ್ನು ಕೊಟ್ಟು ಸಂಪನ್ಮೂಲ ವ್ಯಕ್ತಿಗಳನ್ನು ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲ ಕರೆಸಿ ಅದರ ಖರ್ಚು ವೆಚ್ಚಗಳನ್ನೆಲ್ಲ ಅನೇಕ ಸಂಘಟನೆಗಳು ತಮ್ಮ ವೈಯಕ್ತಿಕವಾಗಿ ಹಾಕಿದ್ದೀರಾ, ದಾನಿಗಳನ್ನ ಹುಡುಕಿದ್ದೀರಾ, ನೀವು ಮುಂದೆ ನಿಂತು ಸಂಘಟಿಸಿದ್ದೀರಾ. ಸಂಘಟಿಸಿ ಆ ಮಕ್ಕಳ ಒಂದು ಇದಕ್ಕೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರಗಳನ್ನು ಮಾಡಿಸಲಿಕ್ಕೆ ಸಹಕಾರಿಯಾಗಿದೆ. ಈಗ ಇಲಾಖೆಯ ಜೊತೆಗೆ ನಿಮ್ಮೆಲ್ಲರ ಒಂದು ಸಂಘಟನೆಗಳ ಒತ್ತು ಸಿಕ್ಕಿದ್ರಿಂದನೇ ಈ ಯಶಸ್ಸಿಗೆ ಕಾರಣ ಆಗಿದೆ. ಇಂತಹ ಒಂದು ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಸದಾ ಭಾಗಿಯಾಗಿರ್ತಕ್ಕಂಥ, ಕ್ರಿಯಾಶೀಲವಾಗಿರ್ತಕ್ಕಂಥ, ಹಾಗೆ ಸಂಘಟನೆಗಳಲ್ಲೂ ಸಹ ಒಂದು ಶಕ್ತಿಯುತವಾದಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿ ಎಲ್ಲರ ಒಂದು ಶ್ರೇಯೋಭಿವೃದ್ಧಿಗೆ ಕಾರಣರಾಗಿದ್ದೀರಾ. ನಿಮಗೆಲ್ರಿಗೂ ಸಹ ಈ ಸಂದರ್ಭದಲ್ಲಿ ನನ್ನನ್ನು ಕರೆಸಿ, ನಮ್ಮ ಕುಟುಂಬವನ್ನು ಕರೆಸಿ ಒಂದು ಅತ್ಯಂತ ಪ್ರೀತಿಯಿಂದ, ಸಹೋದರತೆಯ ಮನೋಭಾವದಿಂದ ಒಂದು ಬೀಳ್ಕೊಡುಗೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ನನಗೆ ಹೃದಯ ತುಂಬಿ ಬರ್ತಾ ಇದೆ. 10 ಗಂಟೆಗೆ ಸ್ಪೆಷಲ್ ಕ್ಲಾಸ್ ತಗೊಳ್ತಾ ಇದ್ರು. ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಒಂದು ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕೆ, SLC ಫಲಿತಾಂಶ 90ನೇ ಸ್ಥಾನದಲ್ಲಿತ್ತು, ಉತ್ತಮಪಡಿಸಲಿಕ್ಕೆ ಅನೇಕ ಮಾರ್ಗೋಪಾಯಗಳನ್ನ ನೀಡಿದರು ಅವ್ರ ನೇತೃತ್ವದಲ್ಲಿ. ಆ ಒಂದು ಸಲಹೆ ಸೂಚನೆಗಳನ್ನು ಪಾಲಿಸಲಿಕ್ಕೋಸ್ಕರ ಅನೇಕ ಶಿಕ್ಷಕರು ಬೆಳಗ್ಗೆ 9 ಗಂಟೆಯಿಂದ ಸಂಜೆ ಶಾಲಾ ಅವಧಿ 4:30 ಮುಗಿದ್ರು 5:30 6 ಗಂಟೆವರೆಗೂ ಸಹ ಕೆಲಸವನ್ನು ಮಾಡಿದರು. ಕೆಲವರು ಅನೇಕರು ರಾತ್ರಿ ಮಕ್ಕಳನ್ನು ಅಲ್ಲೇ ಉಳಿಸ್ಕೊಂಡು ಪಾಳಿ ಪದ್ಧತಿಯಲ್ಲಿ ಶಿಕ್ಷಕರು ಸಹ ಅಲ್ಲಿ ರಾತ್ರಿ ಎಲ್ಲ ಕೆಲಸ ಮಾಡಿ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿದ್ದೀರಾ. ನಿಜವಾಗ್ಲೂ ಶಿಕ್ಷಕರ ವೃತ್ತಿಗೆ ನೀವೆಲ್ಲ ಗೌರವವನ್ನು ಹೆಚ್ಚಿಸಿದ್ದೀರಾ. ಅದಕ್ಕಾಗಿ ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಒಳ್ಳೆಯ ಒಂದು ಜಿಲ್ಲೆಯ ಸ್ಥಾನಮಾನವನ್ನು ಉತ್ತಮಗೊಳಿಸಿದ್ದೀರಾ. ನಿಮ್ಮ ಒಂದು ವೃತ್ತಿ ಇದೇ ರೀತಿಯ ವೃತ್ತಿಯ ಗೌರವ ಘನತೆಯನ್ನು ಎತ್ತಿ ಹಿಡಿದು ಇಡೀ ರಾಜ್ಯಕ್ಕೆ ಮಾದರಿಯಾಗಲಿ. ಮುಂದಿನ ದಿನಗಳಲ್ಲಿ ಒಂದು ಅತ್ಯುನ್ನತವಾದಂತಹ ಒಂದು ಶ್ರೇಣಿಯನ್ನು ತಲುಪಲಿಕ್ಕೆ ಸಹಕಾರಿಯಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ, ಈ ದಿನ ಎಲ್ಲರೂ ನನಗೆ ಪ್ರೀತಿಯಿಂದ ಇಷ್ಟೊಂದು ಮಾಡಿದ್ದಕ್ಕೆ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಮಾಡಿ ಅಪ್ಪೀಲ್ ಮಾಡಿ ಅಪ್ಪೀಲ್ ಮಾಡಿ ಅವರ ಹಂತಕ್ಕೆ ಇಳಿದು ಕೆಲಸವನ್ನು ಮಾಡಿಸಿದ್ರು ಕೈಲಾದಷ್ಟು. ಕಾನೂನು ಮೀರಂತ ಯಾವುದು ಮಾಡಿಲ್ಲ ಬಿಡಿ ಅವರು, ಕಾನೂನು ಮೀರಿ ಮಾಡಿಲ್ಲ. ಮಾಡೋಕ್ಕೆ ಮಾಡ್ಸಕ್ಕೆ ಹೊಂಟ್ರು, ಆಂದೋಲನ ಆಗೋಯ್ತು ಅವ್ರ ವಿರುದ್ಧ. ಇದು ಮಂಡ್ಯ, ಮಂಡ್ಯ ಏನು ಮಾಡೋದು?
ಆಂದೋಲನ ಆಗೋಯ್ತು. ಅಧಿಕಾರಿಗಳನ್ನ ಇಕ್ಕಟ್ಟು ಸಿಗಾಕ್ಸಿ ಬೇರೆಲ್ಲ ಮಾಡ್ಸಕ್ಕೆ ಹೊಂಟಾಗ ಸಮಸ್ಯೆಗಳು ಉದ್ಭವ ಆಗ್ತವೆ. ಆಗ ನಾನು ಗಂಗಾಧರ್ ಗೌಡ್ರ ಕಾಲದಲ್ಲಿ ಏನು ಉದ್ಭವ ಆಯಿತು, ಶಿವಕುಮಾರ್ ಕಾಲದಲ್ಲಿ ಏನು ಉದ್ಭವ ಆಯಿತು, ಶಿವರಾಮೇಗೌಡರ ಕಾಲದಲ್ಲಿ ಏನು ಉದ್ಭವ ಆಯಿತು, ಎಲ್ಲ ನನಗೆ ಗೊತ್ತಿದೆ. ಯಾರ್ಯಾರ ಕಾಲದಲ್ಲಿ ಏನೇನು ಕೆಲಸಗಳಾದವು ಅವು ಗೊತ್ತಿದೆ. ಯಾಕೆಂದ್ರೆ ನಾನು 93ರಿಂದ ತಾಲೂಕು ಅಧ್ಯಕ್ಷ, ಜಿಲ್ಲಾಧ್ಯಕ್ಷ, ನೌಕರ ಸಂಘದ ಅಧ್ಯಕ್ಷ, ರಾಜ್ಯದ ಅಧ್ಯಕ್ಷ, ಈಗಲೂ ನೌಕರ ಸಂಘದ ಅಧ್ಯಕ್ಷನಾಗಿ ಪ್ರತಿ ಡೇ, ಪ್ರತಿ ದಿನ ಯಾವ್ಯಾವ ಈ ಜಿಲ್ಲೆಯಲ್ಲಿ ಶಿಕ್ಷಕರ ಸಮಸ್ಯೆ ಇದೆ ಸಂಜೆ ಹೊತ್ತಿಗೆ ನಾವು ಮಾತಾಡ್ಕೋತೀವಿ. DC ಅವ್ರಿಗೆ ವರದಿ ಕೊಡ್ಬೇಕಾ, CO ವರದಿ ಕೊಡ್ಬೇಕಾ, ಸಾಹೇಬ್ರೆ ಹಿಂಗೆ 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 ಅಂತ ನಾವೆಲ್ಲ POSಗಳು ಏನಪ್ಪ ಮಧು ದಿನನಿತ್ಯ ಮಾತಾಡ್ತೀವಿ. ಸಂಜೆ ಆಯ್ತು ಅಂದಾಗ 10 ನಿಮಿಷ DDP ಅವ್ರಿಗೆ ಏನು ಸರ್ ಇವತ್ತು ಇಂತಿಂಥ ಪತ್ರಿಕೆಯಲ್ಲಿ ಹಿಂಗೆ ಬಂದಿದೆ, ಈ ಥರ ಈಗ ಆಗ್ತಾ ಇದೆ, ಇವೆಲ್ಲವನ್ನು ಮಾತನಾಡ್ತೀವಿ. ಅದರಲ್ಲಿ ಶಿವರಾಮೇಗೌಡರನ್ನ ನಾವು ನಮ್ಮ ಉಸ್ತುವಾರಿ ಸಚಿವರ ಹತ್ರ ಹೋಗಿ, ಚಲುವರಾಯಸ್ವಾಮಿ ಸಾಹೇಬ್ರ ಹತ್ರ, ಸರಳರು, ಸಜ್ಜನರು, ಮಿತಿ ಭಾಷೆ ಇರೋರು, ಹಾಕ್ಬೇಕಣ ಇವ್ರನ್ನ ಅಂತ ಕೇಳ್ಕೊಂಡ್ರು. ಅವ್ರು ಮರು ಮಾತನಾಡಲಿಲ್ಲ. ಏನಾರ ಕಂಪ್ಲೇಂಟ್ ಇದ್ರೆ ನನ್ನ ಹತ್ರ ತರಂಗಿಲ್ಲ, ನೀನೇ ನಿಭಾಯಿಸ್ತೀನಿ ಅನ್ನಂಗಿದ್ರೆ ಕರ್ಕೊಂಡೋಗಿ ಅವ್ರ ಕೆಲಸ ಮಾಡ್ಸಪ್ಪ. ಜಿಲ್ಲೆಯ ಶೈಕ್ಷಣಿಕ ಪ್ರಗತಿ ಆಗಬೇಕು, ಮಾರ್ಗದರ್ಶನ ಕೊಡಬೇಕು. ಇದು ದೊಡ್ಡ ಮಾನವ ಸಂಪನ್ಮೂಲ ಇಲಾಖೆ. ಇದು ಸುಮ್ಮನೆ ಕೂತ್ಕೊಂಡು ಅಧಿಕಾರಿಗಳು ಕುಳಿತು ಕಾಲ ಕಳೆಯಕ್ಕಾಗಂತ ಇಲಾಖೆ ಅಲ್ಲ. ಇದು ದೊಡ್ಡ ಮಾನವ ಸಂಪನ್ಮೂಲ ಇಲಾಖೆ. 4-5 ಸಾವಿರ ಪ್ರಾಥಮಿಕ ಶಿಕ್ಷಕರು, 2,000 ಪ್ರೌಢ ಶಿಕ್ಷಕರು ಹೊಂದಿರ್ತಕ್ಕಂಥ, ಆಮೇಲೆ ಮಿನಿಸ್ಟರ್ ಸ್ಟಾಫ್ ಅನ್ನು ಹೊಂದಿರ್ತಕ್ಕಂಥ ಒಂದು ಸಂಘಟನೆ ಇದು. ಇದು ಏನು ಸುಲಭ ಅಲ್ಲ ಶಿಕ್ಷಣ ಇಲಾಖೆ. ಇದರ ನೇತಾರರು ಅಷ್ಟು ಸುಲಭ ಅಲ್ಲ. 100 ಪ್ರತಿ ಡೇ ಇವತ್ತು 100 ಸಮಸ್ಯೆ ಬಗೆಹರಿಸ್ತೆ ಅಂದ್ರೆ ಮಾರನೇ ಬೆಳಿಗ್ಗೆ 100 ಸಮಸ್ಯೆ ಉದ್ಭವ ಆಗ್ತವೆ. ಅಷ್ಟು ಸಮಸ್ಯೆಗಳು ಈ ಶಿಕ್ಷಣ ಇಲಾಖೆಯಲ್ಲಿ ಬರ್ತವೆ. ಯಾಕೆಂದ್ರೆ ಇಲ್ಲಿ SDMC ಇದೆ, ಸಾರ್ವಜನಿಕರಿದ್ದಾರೆ, ಲೀಡರ್ಸ್ ಇದ್ದಾರೆ, ಸಂಘಟನೆ ಇದೆ, ಅಕ್ಷರದಾಸೋಹ ಇದೆ, ಅಡುಗೆ ಮಾಡೋರಿದ್ದಾರೆ, ಎಲ್ಲರೂ ಡಯಟ್ ಇದೆ, CRP ಇದ್ದಾರೆ, BRP ಇದ್ದಾರೆ, ವ್ಯವಸ್ಥೆ ಶಿಕ್ಷಕರಿದ್ದಾರೆ. ಇವನ್ನೆಲ್ಲ ಒಳಗೊಂಡ್ರೆ ಭಾರಿ ಸಂಖ್ಯೆಯನ್ನ ಹೊಂದಿರತಕ್ಕಂಥ ಬೃಹತ್ ಇಲಾಖೆ ಇದು. ಇದರ ಸಮಸ್ಯೆಗಳು ಆಳ ಉದ್ದ ಕಂಡುಹಿಡಿಯೋಕ್ಕೆ ಆಗಿಲ್ಲ. ನಾನು ಅಲ್ಲೇ 93ರಿಂದ ಇಲ್ಲಿವರೆಗೆ ಸಂಘಟನೆಯಲ್ಲಿ ಇದ್ದೀನಿ. 34 ವರ್ಷ ಆಗೋಯ್ತು, 32, 33 ವರ್ಷ. ನನ್ನ ಎಲ್ಲ ಆಗುಹೋಗುಗಳನ್ನೆಲ್ಲ ನೋಡ್ಬಿಟ್ಟಿದ್ದೀನಿ. ಕೆಳ ಡೈರೆಕ್ಟ್ರಿಂದ ಹಿಡಿದು ನಮ್ಮ ಮಧು ಬರೀತಾನೆ ವಾಟ್ಸಪ್ ಗ್ರೂಪಲ್ಲಿ, ಕೆಳ ಹಂತದ ಡೈರೆಕ್ಟ್ರಿಂದ ಹಿಡಿದು ರಾಜ್ಯ ಅಧ್ಯಕ್ಷರವರೆಗೆ ಅಧ್ಯಕ್ಷರಾದರು, ಇಂಥವ್ರು ಹಮ್ಮು ಬಿಮ್ಮು ಇಲ್ಲ ಅಂತ ಎಲ್ಲವನ್ನ ನೋಡಿ ಗಮನಿಸಿದೀವಿ ನಾವು. ಎಲ್ಲ ಅಧಿಕಾರಿಗಳನ್ನ ಕೆಳ ಹಂತದಿಂದ ಹಿಡಿದು IAS, IPS ಆಫೀಸರ್ವರೆಗೂ ನಾವೆಲ್ಲ ತಡೆ ಚರ್ಚೆ ಮಾಡಿ ನೌಕರರ ಸಮಸ್ಯೆಗಳ ಬಗ್ಗೆ, ಅವರ ಕೆಲಸ ಕಾರ್ಯಗಳ ಬಗ್ಗೆ ಗಮನಿಸಿದ್ವಿ. ಯಾವುದೇ ಅಧಿಕಾರಿಗಳು ಯಾವುದೇ ಅಧಿಕಾರಿಗಳು, ಶಿವರಾಮೇಗೌಡರು ಅಂತೇನಲ್ಲ, ಯಾವುದೇ ಅಧಿಕಾರಿಗಳು ನಿಯಮಗಳನ್ನ ಬಿಟ್ಟು ಮಾಡೋಕ್ಕಾಗೋದಿಲ್ಲ.
ಸ್ವಲ್ಪ ಹಂಗೆ ಜಾಗ ಒಂದ್ ಸ್ವಲ್ಪ ಹಿಂದ್ಕೋಗಿ, ಹಿಂದ್ಕೋಗಿ ಎಲ್ಲ, ಹಿಂದ್ಕೋಗಿ. ಹಂಗೆ ನೀವು ಅಷ್ಟು ಹಿಂದಕ್ಕೆ ಬನ್ನಿ ಎಲ್ಲ, ಎಲ್ಲ ಹಿಂದೆ ಬನ್ನಿ.